ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಹೊಸ ತಂತ್ರಜ್ಞಾನಗಳ ಬಳಕೆಗಷ್ಟೇ ಎಐ ಬಳಸಿ, ಪರೀಕ್ಷಾ ಪೆ ಚರ್ಚಾದ ಆವೃತ್ತಿಯಲ್ಲಿ ಪ್ರಧಾನಿ narendra modi. ಶಿಕ್ಷಣದಿಂದ ಜಾತಿ ವ್ಯವಸ್ಥೆ ಬದಲಾವಣೆಗೆ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು, ರಾಜನಹಳ್ಳಿಯ ವಾಲ್ಮೀಕಿ ಜಾತ್ರೆಗೆ ಸಿಎಂ ಚಾಲನೆ. ವಿಳಂಬ ವಿಚಾರಣೆಗೆ ಚಿಕಿತ್ಸೆ, ಕಂದಾಯ ಇಲಾಖೆಯ ಹಗರಣಗಳ ವಿಚಾರಣೆಗೆ ಟೈಂಫಿಕ್ಸ್, ಇಲಾಖಾ ವಿಚಾರಣೆಗೆ ಇನ್ಮೇಲೆ ಸಂಪೂರ್ಣ ಆನ್ಲೈನ್ ನಿಗಾ. ಬಂಡೀಪುರದಲ್ಲಿ ಅಂತಾರಾಷ್ಟ್ರೀಯ ಬಿಗ್ ಕ್ಯಾಟ್ ಶೃಂಗಸಭೆ, 23 ದೇಶಗಳ 39 ಪ್ರತಿನಿಧಿಗಳು ಭಾಗಿ. ಭಾರತಕ್ಕೆ ದೊಡ್ಡ ಬೆಕ್ಕುಗಳ ಸಂತತಿ ವೃದ್ಧಿ ಸಂರಕ್ಷಣೆಗೆ ನಾಯಕತ್ವ. ಒತ್ತಡಕ್ಕೆ ಮಣಿದ ಪಾಕ್, ಭಾರತದ ವಿರುದ್ಧ ವಿಶ್ವಕಪ್ ಆಡಲು ಒಪ್ಪಿಗೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಸ್ಕಾಂ ಟಿಸಿ ನಿರ್ವಹಣೆಗೆ ಆ್ಯಪ್, ವಿದ್ಯುತ್ ಸೇವೆಗೆ ಮಾಹಿತಿ ತಂತ್ರಜ್ಞಾನ ಬಳಕೆ, ತಡೆರಹಿತ ಕರೆಂಟ್ ಪೂರೈಕೆಗೆ ಕ್ರಮ, ಸಾಲ ಮಿತಿ ಹೆಚ್ಚಳ, ಸಣ್ಣ ಉದ್ಯಮಗಳು ನಿರಾಳ, ಎಂಎಸ್ಎಂಇಗಳಿಗೆ ಮೇಲಾಧಾರವಿಲ್ಲದೆ ಲೋನ್ ಮಿತಿ 20 ಲಕ್ಷ ರೂಪಾಯಿಗೆ ಏರಿಕೆ. ಪೊಲೀಸರಿಗೆ ನೂತನ ಮಾರ್ಗಸೂಚಿ, ಜಾಲತಾಣ ಪೋಸ್ಟ್ ವಿರುದ್ಧ ವಿಚಾರಣೆ ನಡೆಸದೆ ಎಫ್ಐಆರ್, ಕಡಿವಾಣಕ್ಕೆ ಕ್ರಮ. ವಿದ್ಯಾರ್ಥಿಗಳ ಆತ್ಮಹತ್ಯೆ ತಡೆಗೆ ಶೀಘ್ರ ನೀತಿ, ಹಾಸ್ಟೆಲ್ಗಳಲ್ಲಿ ಹೆಚ್ಚುತ್ತಿರುವ ಪ್ರಕರಣಗಳ ಹಿನ್ನೆಲೆ ಮಕ್ಕಳ ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ. ರಣಜಿ ಸೆಮಿಫೈನಲ್ಗೇರಿದ ಕರ್ನಾಟಕ, ಬಲಿಷ್ಠ ಮುಂಬೈ ಮಣಿಸಿದ ರಾಜ್ಯ ತಂಡ, ರಾಹುಲ್ ಶತಕ, ಸ್ಮರಣ್ ಅಜೇಯ ಆಟ.